श्रूयतां श्रूयतां श्रीगुरुगीता, श्रूयतां श्रूयतां सद्गुरुगीता।
ಶ್ರೀ ಗಣೇಶಾಯ ದೇವಾಯ ಗೌರೀ ಶಿವಸುತಾಯತೆ ಗಂಬೀಜಮಂತ್ರತುಷ್ಟಾಯ ಗಣಾಧಿಪತಯೇ ನಮಃ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾಂ ಬುದ್ಧಿಂ ಚ ದೇಹಿ ಮೇ. ಗುರುರ್ಬ್ರಹ್ಮಾ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ನಮಃ.
ಸಂಸಾರವೃಕ್ಷಮಾರೂಢಾಃ ಪತಂತೋ ನರಕಾರ್ಣವೇ ಸರ್ವೇ ಯೇನೋದ್ಧೃತಾ ಲೋಕಾಃ ತಸ್ಮೈ ಶ್ರೀ ಗುರವೇ ನಮಃ.
ಗುರವೇ ನಮಃ. ಸಂಸಾರವೆಂಬ ಮರವನ್ನು ಹತ್ತಿ ನರಕವೆಂಬ ಸಮುದ್ರದಲ್ಲಿ ಬೀಳ್ತಾ ಇರುವ ಲೋಕಗಳೆಲ್ಲವನ್ನು ಉದ್ಧರಿಸುವ ಶ್ರೀ ಗುರುವಿಗೆ ನಮಸ್ಕಾರ. ಎಲ್ಲ ಲೋಕದಲ್ಲಿರುವ ಸಮಸ್ತ ಜೀವಿಗಳು ಸಂಸಾರ ವೃಕ್ಷ ಹತ್ತತ್ತೆ, ನರಕ ಅನ್ನುವ ಒಂದು ಸಮುದ್ರದಲ್ಲಿ ಬೀಳ್ತಾ ಇವೆ. ನಮ್ಮ ಶರೀರವೇ ನಮ್ಮ ಸಂಸಾರ. ಈ ಭಾವನೆಯಿಂದಲೇ ನಾವು ಪ್ರತಿನಿತ್ಯ ವ್ಯವಹಾರಗಳನ್ನು ಎಲ್ಲ ಮಾಡ್ತಾ ಇದ್ದೀವಿ. ಈ ಸಂಸಾರವನ್ನೇ ಹಿರಿಯರು ವೃಕ್ಷ ಅಂತ ಕೂಡ ಕರೀತಾ ಇದ್ದಾರೆ. ಸಂಸಾರ ವೃಕ್ಷ, ವಂಶವೃಕ್ಷ ಅಂತಕ್ಕಂಥ ಮಾತುಗಳನ್ನು ನಾವು ಆಗಾವಾಗ ಪದೇ ಪದೇ ಕೇಳ್ತಾ ಇದ್ದೀವಿ ಈ ಜೀವನದಲ್ಲಿ. ಕೊನೆಗೆ ಒಂದಿನ ಸಾವು ಕೂಡ ಬರುತ್ತೆ. ಸಾಯುವುದು ಯಾರು ಅನ್ನೋದು, ಮರ ಸಾಯಿಲ್ವಲ್ಲ, ಸಾಯುವುದು ಜೀವಿ ಮಾತ್ರ. ಇಲ್ಲಿ ಸಂಸಾರ ವೃಕ್ಷ ಸಾಯಿಲ್ಲ, ಅಲ್ಲಿ ಮರ ಮಾತ್ರ ಸತ್ತೋಗ್ತಿದೆ. ಆ ಸಂಸಾರ ವೃಕ್ಷ ಅಂಟ್ಕೊಂಡಿರ್ತಕ್ಕಂಥ ಜೀವಿ ಅದು ನೋಡಿಯಪ್ಪ, ಅದು ಯಾವಾಗಲೂ ಇದ್ಬಿಡುತ್ತೆ, ಇದು ಸತ್ತೋಗ್ತಿದೆ. ಮರದ ಮೇಲಿಂದ ಪತನವಾಗುವುದಂದರೆ ಆ ಜೀವಿ ಅಂತ.
ವೃಕ್ಷದ ಒಂದು ಜೀವ ಅಂದರೆ ಇಲ್ಲಿ ಎರಡು ಜೀವಗಳಿದ್ದಂಗೆ, ಪರಮಾತ್ಮ ಜೀವ, ಜೀವಾತ್ಮ ಜೀವ ಅಂತ. ಈ ಜೀವಾತ್ಮನು ಶರೀರಕ್ಕೆ ಅಂಟ್ಕೊಂಡಿದ್ದಾನೆ, ಪರಮಾತ್ಮನು ಎಲ್ಲೋ ನೋಡ್ತಾ ಇದ್ದಾನೆ, ಅವನಿಗಿದು ಬೇಕಿಲ್ಲ, ಆದರೂ ಕಟ್ಕೊಂಡ್ಬಿಟ್ಟಿದೆ, ಏನು ಮಾಡೋದು? ಅದನ್ನು ಆ ಪತನದಿಂದ ರಕ್ಷಿಸ್ತಕ್ಕಂಥವನು ಗುರು. ಇಂಥ ಒಂದು ಮರವಾಗಿರುವಂಥ ಈ ಶರೀರವು ಆ ಮರದಲ್ಲಿ ಸೇರಿರ್ಕೊಳ್ತಕ್ಕಂಥ ಜೀವಿಯನ್ನು ರಕ್ಷಣೆ ಮಾಡ್ತಿದ್ದಾನೆ. ಮರವನ್ನು ರಕ್ಷಣೆ ಮಾಡಬೇಕಾಗೇ ಇಲ್ಲ, ಮರ ತಾನಾಗಿ ಉದುರೋಗುತ್ತೆ, ಅದಕ್ಕಿನ್ನೇನು ಮಾಡಬೇಕಾಗಿಲ್ಲ. ಆದ್ದರಿಂದ ಗುರುವಿನ ಕಡೆಗೆ ನಮ್ಮ ಗಮನವನ್ನು ತಿರುಗಿಸಬೇಕು. ಪ್ರತಿ ವ್ಯಕ್ತಿಯೂ ತಪ್ಪದೇ ಅವನಿಗೆ ನಮಸ್ಕಾರ ಮಾಡಬೇಕು. ಇದಕ್ಕೆ ಮುಖ್ಯವಾಗಿರ್ತಕ್ಕಂಥ ಶ್ಲೋಕವನ್ನು ಹೇಳ್ತಾ ಇದ್ದಾರೆ ಇಲ್ಲಿ.
ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಮಹೇಶ್ವರ, ಗುರುವೇ ಪರಬ್ರಹ್ಮ ಅಂತಹ ಶ್ರೀ ಗುರುವಿಗೆ ನಮಸ್ಕಾರ. ಈ ವಿಷಯನ ನಾವು ಹಿಂದೆ ಸುಮಾರು ಸತಿ ಹೇಳ್ಕೊಂಡಿದ್ದೀವಿ ನಾವು. ಆದರೂ ಇದನ್ನು ಮರಿಬಾರ್ದು ಅಂತ ಹೇಳಿ ಆಗಾಗ ಶಿವನು ಜ್ಞಾಪಿಸ್ತಾ ಇದ್ದಾನೆ. ಮೆಲುಕು ಹಾಕ್ತಾ ಇರಬೇಕಂತೆ ಯಾವಾಗಲೂ, ಮತ್ತೆ ಮತ್ತೆ ಜ್ಞಾಪಿಸ್ಕೊಳ್ಳೇಬೇಕು ನಾವು. ಇದಾಯ್ತಲ್ಲ, ನಾವು ಕೇಳಿದ್ವಲ್ಲ ಅನ್ಲೇಬಾರ್ದಂತೆ, ಹಾಕ್ಕೊಂಡಷ್ಟು ಒಳ್ಳೆಯದು, ಮತ್ತೆ ಮತ್ತೆ ಹೇಳ್ತಾ ಇರಬೇಕು. ಈ ರೀತಿ ಪುನರುಕ್ತಿಯನ್ನು ಮತ್ತೆ ಬಂದಿದೆ ಅಂತಂದರೆ ಅದು ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ಅಂಥ ಗುರುಗೀತೆಯಲ್ಲೇ ಶಿವನು ಮತ್ತೆ ಮತ್ತೆ ಹೇಳ್ತಿದ್ದಾನೆ ಅಂದರೆ ಹಾಗಾದ್ರೆ ದೊಡ್ಡದದು ಅಂತ ಆಯ್ತು, ಅಲ್ಲಿಗೆ ತುಂಬ ಪವರ್ಫುಲ್ಲು ಅಂತ ಆಯ್ತು. ಇನ್ನು ಮುಂದಿನ ಮೂರು ಶ್ಲೋಕಗಳು ಕೂಡ ಒಂದು ಗುಚ್ಛವಾಗಿದೆ ಇದು. ಇವುಗಳಲ್ಲಿ ಗುರುಗೀತೆಗೆ ಸಂಬಂಧಿಸಿದ ಅತಿ ಮಹತ್ವದ ಅಂಶಗಳು ಅಡಕವಾಗಿದೆ ಅನ್ನೋದನ್ನು ಇಲ್ಲಿ ಎಲ್ಲರೂ ಕೂಡ ಶ್ರದ್ಧೆಯಿಂದ ಕೇಳಬೇಕಾಗಿರುವಂಥದ್ದು.
ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ
ಅಖಂಡ ವ್ಯಾಪ್ತಂ ತತ್ ದರ್ಶಿತಂ ತಸ್ಮೈ ಶ್ರೀ ಗುರವೇ ನಮಃ.
ಶ್ರೀ ಗುರವೇ ನಮಃ.
ತತ್ ತ್ವಂ ಅಸಿ, ಅದು ತತ್ ಅದು, ತ್ವಂ ನೀನು ಆಗಿದ್ದೀಯ, ಅಸಿ ಆಗಿದ್ದೀಯ, ತತ್ವಮಸಿ ಎನ್ನುವ ಆ ಮಹಾ ವಾಕ್ಯಗಳಲ್ಲಿ ತತ್ ಅದು ಅಂತಕ್ಕಂಥ ಪದವನ್ನು ಅಖಂಡವಾಗಿ ಬ್ರಹ್ಮಾಂಡ ಮಂಡಲಾಕಾರವಾಗಿ ಸಮಸ್ತ ಚರಾಚರ ಜೀವಿಗಳಲ್ಲೂ ವ್ಯಾಪಿಸಿರುವ ಪರಬ್ರಹ್ಮನಾಗಿ ನನಗೆ ದರ್ಶನ ಮಾಡಿಸಿದ ಆ ಶ್ರೀ ಗುರುವಿಗೆ ನಮಸ್ಕಾರ.
ದೇಹೇ ಜೀವತ್ವಮಾಪನ್ನಂ ಚೈತನ್ಯಂ ನಿಷ್ಕಳಂ ಪರಂ ತ್ವಂ ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ತ್ವಂ ಪದಂ ದರ್ಶಿತಂ ತಸ್ಮೈ ಶ್ರೀ ಗುರವೇ ನಮಃ. ನಿರ್ವಿಕಲ್ಪವಾದ ಆ ಪರಚೈತನ್ಯವೇ ಈ ದೇಹದಲ್ಲಿ ಜೀವವಾಗಿ ಸೇರಿದೆ ಅನ್ನೋದನ್ನು ತ್ವಂ ನೀನು ಅನ್ನುವ ಒಂದು ಪದದ ಮೂಲಕ ದರ್ಶನವನ್ನು ಮಾಡಿಸಿದ್ದಾರೆ. ಅಂತಹ ಸ್ವಾಮಿಗೆ ನಮಸ್ಕಾರ.
ಅಖಂಡಂ ಪರಮಾರ್ಥಂ ಸತ್ ಐಕ್ಯಂ ಚ ತ್ವಂ ತದೋ ಶುಭಂ ಅಸಿನಾ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ಅಖಂಡಂ ಪರಮಾರ್ಥಂ ಸತ್ ಐಕ್ಯಂಚ ತತೋ ಅಸಿನಾ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ತ್ವಂ ನೀನು, ತತ್ ಅದು ಅಂತ ಹೇಳ್ತಕ್ಕಂಥ ವಸ್ತುಗಳು ಬೇರೆ ಬೇರೆ ಅಲ್ಲ. ನಾವು ಅಖಂಡವಾದ ಒಂದೇ ಆ ಪರಮಾತ್ಮ ವಸ್ತುವನ್ನು ಬೋಧಿಸ್ತಾ ಇದ್ದೀವಿ ಅನ್ನೋ ಒಂದು ವಿಚಾರ ಬರ್ತಾ ಇದೆ. ಶುಭಪ್ರದವಾದ ಪರಮಾರ್ಥವನ್ನು ಹಸಿಯಾಗಿದ್ದೀಯಾ ಅನ್ನುವ ಪದದ ಮೂಲಕ ದರ್ಶನ ಮಾಡಿಸಿದ ಆ ಶ್ರೀ ಗುರುವಿಗೆ ನಮಸ್ಕಾರ, ಶ್ರೀ ಗುರುವಿಗೆ ನಮಸ್ಕಾರ. ಈ ಮೂರು ಶ್ಲೋಕಗಳು ಅತ್ಯಂತ ಮುಖ್ಯವಾಗಿರುವಂಥ ಗುರುಗೀತೆಯಲ್ಲಿ ಮಂತ್ರ ಶ್ಲೋಕಗಳು ಅಂತ ಹೇಳ್ತಾರೆ. ಅಂದರೆ ಇದನ್ನು ಇಷ್ಟು ದಿನ ಹೇಳ್ಕೊಂಡ್ರೆ ಸಾಕು ನಾವು, ಅಷ್ಟು ಮಟ್ಟಿಗೆ ಅಂಥ ಒಂದು ಶಕ್ತಿ ಈ ಮೂರು ಶ್ಲೋಕಗಳಲ್ಲಿವೆ. ಇದನ್ನು ಗುರುಭಕ್ತರಾಗಿರೋರು ಪ್ರತಿಯೊಬ್ಬರೂ ಕೂಡ ಇದನ್ನು ಕಂಠಪಾಠ ಮಾಡಬೇಕು, ಮತ್ತು ದೈವಭಕ್ತರಾಗಿರೋರು ಕಂಠಪಾಠ ಮಾಡಬೇಕು, ವಿಷ್ಣು ಭಕ್ತರಾಗಿರೋರು ಕಂಠಪಾಠ ಮಾಡಬೇಕು, ಶಿವಭಕ್ತರಾಗಿರೋರು ಕೂಡ ಇದನ್ನು ಕಂಠಪಾಠ ಮಾಡಬೇಕು, ದೇವಿ ಭಕ್ತರಾಗಿರೋರು ಶುದ್ಧವಾಗಿ ಕಂಠಪಾಠ ಮಾಡಬೇಕಿದು, ಮತ್ತು ಪರದೇವತೆಗಳ ಭಕ್ತರಾಗಿರೋರೆಲ್ಲರೂ ಕೂಡ ಇದನ್ನು ಅನುಸರಿಸಲೇಬೇಕು ಅಂತ ಶಾಸನವನ್ನು ಶಿವಶಾಸನಂ ಅಂತ ಹೇಳಿದರು. ಶಿವಶಾಸನ ಇಟ್ಟುಬಿಟ್ರಲ್ಲಿ ಗುರುಗೀತೆಯಲ್ಲಿ. ಈ ಮೂರು ಶ್ಲೋಕಗಳನ್ನು ಎಲ್ಲರೂ ಕಂಠಪಾಠ ಮಾಡಬೇಕು, ಪ್ರತಿ ಸಂದರ್ಭದಲ್ಲೂ ಹೇಳ್ಕೋತಾ ಇರಬೇಕು ಅಂತ. ಈ ಮೂರು ಶ್ಲೋಕಗಳ ತಾತ್ಪರ್ಯವನ್ನು ನಾವು ಪರಿಶೀಲಿಸಿ ನೋಡಿದಾಗ ತತ್ ಅನ್ನುವುದು ಅಖಂಡವೆಂದ, ತ್ವಂ ಅನ್ನೋದು ಖಂಡ ಅಂದರೆ ಚಿಕ್ಕದು ಅಂತ ಕೂಡ. ಈ ತ್ವಂ ಹೋಗಿ ಆ ತತ್ತಿನಲ್ಲಿ ಸೇರಿದಾಗ ನಾವು ಎರಡೂ ಒಂದೇ ಆಗಿಬಿಡ್ತಾ ಇವೆ ಅಂತ ಸಾರಿ ಸಾರಿ ಹೇಳಿದ್ದಾರೆ ಅನ್ನತಕ್ಕಂಥದ್ದು ನಾವು ತಿಳಿಬೇಕು. ತ್ವಂ ತತ್, ತ್ವಂ ತತ್ ಎರಡೂ ಸೇರಿಕೊಂಡಿವೆ. ಹಸಿ ಅಂದರೆ ಹಾಗೆ ಸೇರು ಹೋಗೋದ್ರಿಂದ ಅದಕ್ಕೆ ಅರ್ಥ ಹಸಿ ಅಂತ. ತ್ವಂ ತತ್ ಹಸಿ. ಇದನ್ನು ಇನ್ನೊಂದು ದೃಷ್ಟಿಯಿಂದ ನಾವು ನೋಡೋಣ. ಸೂರ್ಯ, ನಕ್ಷತ್ರ, ಪುಂಜ, ಕಾಲ, ಯುಗಚಕ್ರ ಇವೆಲ್ಲವೂ ಪ್ರಕಾಶಿಸ್ತಾ ಇವೆ ಅಂತಾಯಿತು. ಅದು ನಮಗೂ ಗೋಚರವಾಗ್ತಾ ಇದೆ. ಯಾವ ಕಾರಣದಿಂದ ಅವು ಹಾಗೆ ಕಾಣ್ತಾ ಇವೆ, ಎಲ್ಲಿಂದ ಕಾಣುತ್ತವೆ, ಇದಕ್ಕೆ ಏನೋ ಒಂದು ಉತ್ತರ ಇರಲೇಬೇಕಲ್ಲ.
ಅದಕ್ಕೆ ಸರಿ ದೀರ್ಘವಾದ ಚಿಂತನೆ ಮಾಡಬೇಕು. ಪ್ರಕಾಶ ಎಲ್ಲಿದೆ? ಅದು ಇರ್ತಕ್ಕಂಥದ್ದು ನೋಡ್ತಕ್ಕಂಥ ನಿನ್ನಲ್ಲಿ. ಆದ್ದರಿಂದ ಅವು ಪ್ರಕಾಶಮಾನವಾಗಿ ಕಾಣ್ತಾ ಇವೆ. ಪ್ರಕಾಶ ನಿನ್ನಲ್ಲಿವೆ, ಅದು ನೋಡ್ತಕ್ಕಂಥ ಪ್ರಕಾಶ ದೃಷ್ಟಿಯಿಂದ ನೋಡ್ತಾ ಇದ್ದೀಯ, ಅದೇ ಸರಿಯಾದ ಒಂದು ಸಮಾಧಾನ. ಪ್ರಕಾಶವು ಬರ್ತಾ ಇದೆ ನಿಜಾನೇ, ಆದರೆ ಆ ಪ್ರಕಾಶ ಇದೆ ಅನ್ನೋ ದೃಷ್ಟಿ ನೀನು ಕಲ್ಪಿಸ್ಕೊಂಡ್ಬಿಟ್ಟಿದ್ಯಾ, ಇದೆ ನಿನ್ನಲ್ಲಿದೆ ಅದು. ಅದರಿಂದ ಪ್ರಕಾಶ ನಿನ್ನಲ್ಲಿದೆ ಈಗ. ಹಾಗಾದರೆ ಕತ್ತಲು ಕಾಣಿಸ್ತದೆಯಲ್ಲ, ಅದ್ಯಾಕೆ ಅಂದರೆ ನಿನ್ನಲ್ಲಿ ಕತ್ತಲು ಸಹ ಆವರಿಸಿಕೊಂಡಿದೆ. ಅದಕ್ಕೆ ನಿನ್ನಲ್ಲಿ ಬೆಳಕು ಆವರಿಸ್ಕೊಂಡಿದೆ, ಕತ್ತಲು ಆವರಿಸ್ಕೊಂಡಿದೆ. ಕತ್ತಲು ಆವರಿಸ್ಕೊಂಡಾಗ ಕತ್ತಲು ಕಾಣಿಸ್ತಾ ಇದೆ, ಬೆಳಕು ಆವರಿಸ್ಕೊಂಡಾಗ ಬೆಳಕು ಕಾಣಿಸ್ತಿದೆ. ನಿನ್ನಲ್ಲೇ ಆವರಿಸ್ಕೊಂಡಿರ್ತಕ್ಕಂಥ ಬೆಳಕು ಕತ್ತಲು ಗೊತ್ತಾ, ಆದ್ದರಿಂದ ಕತ್ತಲು ಕೂಡ ಕಾಣಿಸ್ತಿದೆ. ನೀನು ಜಾಗೃತನಾಗಿದ್ದು ಪೂರ್ಣ ಪ್ರಕಾಶ ನೀನೇ ಆಗಿದ್ದಾಗ ಕತ್ತಲು ಇರುವುದೇ ಇಲ್ಲ. ಒಂದು ವೇಳೆ ಹೊರಗೂ ಬೆಳಕು, ಒಳಗೂ ಬೆಳಕು, ನಿನ್ನಲ್ಲೇ ಬೆಳಕು, ನಿನಗೆ ಪ್ರಕಾಶಮಾನವೂ ಬೆಳಕೆ, ನಿನ್ನಲ್ಲಿ ಕಾಣೋದು ಬೆಳಕೆ ಇದ್ದರೆ ಕತ್ತಲು ಕಾಣೋದೇ ಇಲ್ಲ ನಿನಗೆ. ಎಲ್ಲ ಕಡೆಯೇ ಬೆಳಕಾಗೇ ಇರುತ್ತೆ, ಹಾಗೆಲ್ಲವೂ ಪ್ರಕಾಶಮಾನವಾಗಿರುತ್ತೆ, ಕತ್ತಲು ಕೂಡ ಪ್ರಕಾಶಮಾನವಾಗೇ ಇರುತ್ತೆ. ಆದರೆ ಇದು ಅರ್ಥವಿಲ್ಲದೆ ಇರತಕ್ಕಂಥ ವಾದ ನಮ್ಗೆ ಅನಿಸ್ಬೋದು, ಅದೆಂಗೆ ಸ್ವಾಮಿ ಆಯ್ತದೆ ಅಂತ ಅನ್ನಿಸ್ಬೋದು ನಮಗೆ. ಆದರೆ ನಿಧಾನವಾಗಿ ಆಲೋಚಿಸಿ, ವಿಮರ್ಶಿಸಿ, ಧ್ಯಾನಿಸಿ ನೋಡಿ, ಆಗ ಇದರ ಸತ್ಯ ನಿಮಗೆ ಗೊತ್ತಾಗುತ್ತೆ. ಕಣ್ಣು ಮುಚ್ಕೊಂಡು ನಿಧಾನವಾಗಿ ವಿಮರ್ಶೆ ಮಾಡಿ ನೋಡಿ, ಆಗ ನಿಮಗೆ ಅರ್ಥವಾಗುತ್ತೆ. ಇದೇ ಅಸಿ ಅನ್ನುವ ಪದದ ತಾತ್ಪರ್ಯ. ಇದನ್ನು ಬೋಧಿಸ್ತಕ್ಕಂಥ ಶಕ್ತಿ ಇರತಕ್ಕಂಥದ್ದು ಗುರುವಿಗೆ ಮಾತ್ರ. ಎಲ್ಲ ವಿಚಾರದಲ್ಲೂ ನಾವು ನಮ್ಮ ಮನಸ್ಸಿನಲ್ಲಿ ಸ್ಪಂದನ ಉಂಟಾಗಿ ನಮಗೆ ಅರ್ಥ ಆಗುವಾಗಬೇಕಾದರೆ ಸ್ತೋತ್ರವನ್ನು ನಿಲ್ಲಿಸಿ ಹೃದಯ ಸ್ಪಂದನ ಮತ್ತು ಅನುಭೂತಿ ರೂಪವಾದ ಉಪದೇಶವು ಲಭಿಸಬೇಕಾದರೆ ನಾವು ಏನು ಮಾಡಬೇಕು? ಸೈಲೆಂಟಾಗಿ ನಮಗೆ ಗೊತ್ತಾಗಬೇಕಾದ ಹೇಗೆ ನಮಗೆ ಗೊತ್ತು? ಇಷ್ಟೊಂದು ವಿಚಾರಗಳನ್ನು ಕೇಳಿದೆ, ಇಷ್ಟೊಂದು ವಿಚಾರಗಳನ್ನು ಇನ್ನೂ ತುಂಬ ಕೇಳೋದಿದೆ. ಎಲ್ಲ ಸ್ಪಂದನಗಳನ್ನು ನಿಲ್ಲಿಸಿಬಿಟ್ಟು ನಾನು ನಿಶ್ಶಬ್ದನಾಗಿ ನನ್ನ ಇಂದ್ರಿಯಾದಿಗಳು ಎಲ್ಲ ಜೀವಗಳು ನಿಶ್ಶಬ್ದವಾಗಿ ನನಗೆ ನಾನು ಅರ್ಥ ಮಾಡಿಕೊಳ್ಳುವ ಹಾಗೆ ಮಾಡತಕ್ಕಂತಹ ವಿಚಾರ ಯಾವುದು ಅನ್ನೋದು ಮುಂದಿನ ಭಾಗದಲ್ಲಿ ಟಚ್ ಮಾಡ್ತಿದ್ದಾರೆ, ಪ್ರತ್ಯೇಕವಾಗಿ ಹೇಳ್ತಾ ಇದ್ದಾರೆ.
ಸರ್ವಶ್ರುತಿ ಶಿರೋರತ್ನ ನೀರಾಜಿತ ಪದಾಂಬುಜಂ ವೇದಾಂತಾಂಬುಜ ಸೂರ್ಯಾಭಂ ಶ್ರೀ ಗುರುಂ ಶರಣಂ ವ್ರಜೇತ್.
ಸರ್ವಶ್ರುತಿ ಶಿರೋರತ್ನ ನೀರಾಜಿತ ಪದಾಂಬುಜಂ ವೇದಾಂತಾಂಬುಜ ಸೂರ್ಯಾಭಂ ಶ್ರೀ ಗುರುಂ ಶರಣಂ. ವೇದಗಳ ಶಿರೋಮಣಿಗಳಿಂದ, ಉಪನಿಷತ್ತುಗಳಿಂದ, ನೀರಾಜನವನ್ನು ಮಾಡಿಸ್ಕೊಳ್ತಾ ಇರುವಾಗ ಪಾದ ಪದ್ಮಗಳುಳ್ಳವನು, ವೇದಾಂತ ಅನ್ನುವ ಪದ್ಮಗಳಿಗೆ ಸೂರ್ಯನ ಹಾಗೆ ಇರ್ತಕ್ಕಂಥವನಾದ ಶ್ರೀ ಗುರುವಿಗೆ ನಮಸ್ಕಾರ.
ಚೈತನ್ಯಂ ಶಾಶ್ವತಂ ಶಾಂತಂ ಮಾಯಾತೀತಂ ನಿರಂಜನಂ ನಾದಬಿಂದು ಕಳಾತೀತಂ ತಸ್ಮೈ ಗುರವೇ
ಮಾಯಾತೀತಂ ನಿರಂಜನಂ ನಾದಬಿಂದು ಕಳಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಚೈತನ್ಯ ವಸ್ತುವು ಆದಿ ಅಂತ್ಯರಹಿತವಾದಂತಹದ್ದು, ಶಾಂತವಾದದ್ದು, ಅದೇ ಮಾಯಾತೀತವಾದಂಥ. ನಿರಂಜನ ಅಂದರೆ ಏನು ಅಂಟದೇ ಇರತಕ್ಕಂಥವು. ನಾದ ಬಿಂದು ಕಳೆಗಳಿಗೆ ಅತೀತವಾದಂಥವನು, ಅಂತಹ ಚೈತನ್ಯ ಸ್ವರೂಪನಾದ ಶ್ರೀ ಗುರುವಿಗೆ ನಮಸ್ಕಾರ. ಅದಕ್ಕೆಲ್ಲಿ ನಿರಂಜನ ಗುರು ನಿರಂಜನ, ನಿರಂಜನ datta ನಿರಂಜನ,
ನಿರಂಜನ datta ನಿರಂಜನ,
ನಿರಂಜನ ಗುರು ನಿರಂಜನ, ನಿರಂಜನ ಗುರು ನಿರಂಜನ, ನಿರಂಜನ datta ನಿರಂಜನ,
ನಿರಂಜನ ಗುರು ನಿರಂಜನ, ನಿರಂಜನ datta ನಿರಂಜನ,
ನಿರಂಜನ ಗುರು ನಿರಂಜನ, ನಿರಂಜನ ಗುರು ನಿರಂಜನ,
ನಿರಂಜನ ಗುರು ನಿರಂಜನ, ನಿರಂಜನ ಗುರು ನಿರಂಜನ,
ನಿರಂಜನ ಗುರು ನಿರಂಜನ, ನಿರಂಜನ datta ನಿರಂಜನ,
ನಿರಂಜನ ಗುರು ನಿರಂಜನ, ನಿರಂಜನ datta ನಿರಂಜನ.
ಚೈತನ್ಯಂ ಶಾಶ್ವತಂ ಶಾಂತಂ ಮಾಯಾತೀತಂ ನಿರಂಜನಂ, ನಿರಂಜನಂ ಚೈತನ್ಯಂ ಶಾಶ್ವತಂ ಶಾಂತಂ ಮಾಯಾತೀತಂ ನಿರಂಜನಂ ಚೈತನ್ಯಂ ಶಾಶ್ವತಂ ಶಾಂತಂ ಮಾಯಾತೀತಂ ನಿರಂಜನಂ ನಾದಬಿಂದು ಕಳಾತೀತಂ, ನಾದಬಿಂದು ಕಳಾತೀತಂ, ಬಿಂದು ಕಳಾತೀತಂ ತಸ್ಮೈ ಶ್ರೀ ಗುರವೇ ನಮಃ.
ಮಾಯಾತೀತಂ ನಿರಂಜನಂ,
ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ
ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರವೇ ನಮಃ.
ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
ಗುರವೇ ನಮಃ. ಗುರವೇ ನಮಃ.
ಗುರವೇ ನಮಃ.
ಗುರವೇ ನಮಃ.
ಗುರವೇ ನಮಃ.
ಗುರವೇ ನಮಃ. ಗುರವೇ ನಮಃ.
ನಮಃ.
ಸ್ಥಾವರಂ ಜಂಗಮಂ ಚೇತಿ. ಸ್ಥಾವರಂ ಜಂಗಮಂ ಚೇತಿ ಕಿಂಚ ಜಗತಿ ತಲೆ.
ಯತ್ಕಿಂಚಿತ್ ಜಗತೀತಲೆ,
ಯತ್ಕಿಂಚಿ ಜಗತಿ ತಲೆ
ಯತ್ಕಿಂಚಿತ್ ಜಗತೀತಲೆ,
ವ್ಯಾಪ್ತಂ ಯಸ್ಯ ಚಿತಾ ಸರ್ವಂ.
ವ್ಯಾಪ್ತಂ ಯಸ್ಯ ಚಿತಾ ಸರ್ವಂ,
ಯಸ್ಯ ಚಿತಾ ಸರ್ವಂ ವ್ಯಾಪ್ತಂ ಯಸ್ಯ ಚಿತಾ ಸರ್ವಂ.
ವ್ಯಾಪ್ತಂ ಯಸ್ಯ ಚಿತಾ ಸರ್ವಂ,
ಚಿತಾ ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರವೇ ನಮಃ.
ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರವೇ ನಮಃ.
ಸ್ಥಾವರಂ ಜಂಗಮಂ ಚೇತಿ. ಸ್ಥಾವರಂ ಜಂಗಮಂ ಚೇತಿ ಯತ್ಕಿಂಚ ಜಗತಿ ತಲೆ. ಯತ್ಕಿಂಚಿ ಜಗತಿ ತಲೆ ವ್ಯಾಪ್ತಂ ಯಸ್ಯ ಚಿತಾ ಸರ್ವಂ. ವ್ಯಾಪ್ತಂ ಯಸ್ಯ ಚಿತಾ ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ನಮಃ.
ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
ಗುರವೇ ನಮಃ. ಗುರವೇ ನಮಃ.
ಗುರವೇ ನಮಃ.
ಗುರವೇ ನಮಃ.
ಗುರವೇ ನಮಃ.
ನಮಃ. ಗುರವೇ ನಮಃ.
ಗುರವೇ ನಮಃ.
ನಮಃ. ಗುರವೇ ನಮಃ. ಜಗತ್ತಿನಲ್ಲಿ ಇರುವಂತಹ ಸ್ಥಾವರ ಜಂಗಮಗಳಲ್ಲಿ ಯಾರ ಚೈತನ್ಯ ವ್ಯಾಪಿಸಿದೆಯೋ ಆ ಶ್ರೀ ಗುರುವಿಗೆ ನಮಸ್ಕಾರ ಮಾಡ್ತಿದ್ದೇನೆ. ಸ್ಥಾವರಗಳು ಅಂದರೆ ಚಲನೆ ಇಲ್ಲದೆ ಇರತಕ್ಕಂಥ ಮರ, ಗಿಡ, ಬೆಟ್ಟ ಇತ್ಯಾದಿಗಳು. ಜಂಗಮ ಅಂದರೆ ಚಲಿಸ್ತಕ್ಕಂಥ ಪಶು, ಪಕ್ಷಿ, ಪ್ರಾಣಿ ಮುಂತಾದವುಗಳು. ಇವೆಲ್ಲ ಸ್ಥಾವರ ಜಂಗಮಾದಿಗಳು.
ತ್ವಂ ಪಿತಾ ತ್ವಂ ಚ ಮೇ ಮಾತಾ ತ್ವಂ ಬಂಧು ತ್ವಂ ಮತಂ ಸಂಸಾರ ಪ್ರೀತಿ ಭಂಗ ತುಭ್ಯಂ ಶ್ರೀ ಗುರವೇ ನಮಃ.
ತ್ವಂ ಚ ಮೇ ಮಾತಾ ತ್ವಂ ಬಂಧುಸ್ತ್ವಂ ಚ ದೈವತಂ ಸಂಸಾರ ಪ್ರೀತಿಭಂಗಾಯ ತುಭ್ಯಂ ಶ್ರೀ ಗುರವೇ ನಮಃ.
ಚೈತನ್ಯಂ ಶಾಶ್ವತಂ ಚೈತನ್ಯಂ ಶಾಶ್ವತಂ ಶಾಂತಂ ಮಾಯಾತೀತಂ ನಿರಂಜನಂ ನಾದಬಿಂದು ಕಳಾತೀತಂ ತಸ್ಮೈ ಶ್ರೀ ಗುರವೇ ನಮಃ.
ಶಾಂತಂ ಮಾಯಾತೀತಂ ನಿರಂಜನಂ ನಾದಬಿಂದುಕಳಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ತ್ವಂ ಪಿತಾ ತ್ವಂ ಚ ಮೇ ಮಾತಾ ತ್ವಂ ಬಂಧುಸ್ತ್ವಂ ಚ ದೈವತಂ ಸಂಸಾರ ಪ್ರೀತಿಭಂಗಾಯ ತುಭ್ಯಂ ಶ್ರೀ ಗುರವೇ ನಮಃ.
ತ್ವಂ ಬಂಧುಸ್ತ್ವಂ ಚ ದೈವತಂ ಸಂಸಾರ ಪ್ರೀತಿ ಭಂಗಾಯ ತುಭ್ಯಂ ಶ್ರೀ. ಈ ಶ್ಲೋಕಗಳೆಲ್ಲ ಒಂದು ಗುಚ್ಛ. ಈ ಗುಚ್ಛ ಗುಚ್ಛವಾಗಿ ಹೇಳಬೇಕು. ಮೊದಲಿನ ಮೂರು ಶ್ಲೋಕಗಳು ಒಂದು ಗುಚ್ಛ, ಆಮೇಲೆ ಮೂರು ಶ್ಲೋಕಗಳು ಒಂದು ಗುಚ್ಛ. ಆವಾಗಲೇ ಮಂತ್ರ ರಹಸ್ಯ ನಮಗೆ ಗೊತ್ತಾಗತ್ತೆ. ಒಂದೇ ಸತಿ ಹಾಡ್ಕೊಳ್ಬೇಕು ಅಂತ. ನೀನೇ ನನಗೆ ತಾಯಿ ತಂದೆ ಬಂಧು, ನೀನೇ ನನ್ನ ದೈವ. ಈ ಸಂಸಾರದ ಮೇಲಿನ ಮಮತೆಯನ್ನು ನಿವಾರಿಸ್ತಕ್ಕಂಥ ಶ್ರೀ ಗುರುವಿಗೆ ನಿನಗೆ ನಮಸ್ಕಾರ. ತಾಯಿ ಅಂದರೆ ಮಮಕಾರ ನೀಡ್ತಕ್ಕಂಥವಳು, ತಂದೆ ಅಂದರೆ ಪಾಲನೆ ಮಾಡ್ತಕ್ಕಂಥವು, ದೈವ ಅಂದರೆ ನಿನ್ನಲ್ಲಿ ಆಲೋಚನೆಗಳನ್ನೇ ಹುಟ್ಟಿಸ್ತಕ್ಕಂಥದ್ದು. ಇಂತಹ ಸಂಸಾರದ ವಿಚಿತ್ರವಾದ ಭ್ರಮೆಯಲ್ಲಿ ನೀನು ಕೊಚ್ಚಿಕೊಂಡು ಹೋಗ್ತಾ ಇದ್ದೀಯ. ಕೇವಲ ಗುರುವಿನಿಂದ ಮಾತ್ರ ಈ ಭ್ರಮೆಯನ್ನು ಹೋಗಲಾಡಿಸುವುದಕ್ಕೆ ಸಾಧ್ಯ ಅಂತ ಹೇಳ್ಕೊಂಡು ಹೋದರು. ಇನ್ನು ಗುರುವನ್ನು ಸತ್ಚಿತ್ ಆನಂದತ್ವ ಮೂರ್ತಿಯಾಗಿ ಮುಂದಿನ ಮಂತ್ರಗಳಲ್ಲಿ ನಿರೂಪಿಸಿದ್ದಾರೆ.
ಯತ್ಸತ್ತಯಾ ಜಗತ್ಸತ್ವಂ ಯತ್ಪ್ರಕಾಶೇನ ಭಾಯುತಂ ನಂದನಂಚ ಯದಾನಂದಾತ್ ತಸ್ಮೈ ಶ್ರೀ ಗುರವೇ ನಮಃ.
ಯತ್ ಪ್ರಕಾಶೇನ ಭಾಯು ನಂದನಂಚ ಯದಾನಂದಾತ್ ನಮಃ. ಯಾರಲ್ಲಿ ಈ ಜಗತ್ತು ವ್ಯಾಪಿಸುವುದರಿಂದ ಈ ಜಗತ್ತು ಅಸ್ತಿತ್ವ ಹೊಂದಿರುವ ಹಾಗೆ ಕಾಣಿಸ್ತಾ ಇದೆಯೋ, ಯಾರ ತೇಜಸ್ಸು ತನ್ನಲ್ಲಿ ವ್ಯಾಪಿಸುವುದರಿಂದ ಅದು ಕಾಂತಿಯುತವಾಗಿ ತನಗೆ ಕಾಣಿಸ್ತಾ ಇದೆಯೋ, ಯಾರ ಆನಂದವೂ ತನ್ನಲ್ಲಿ ವ್ಯಾಪಿಸುವುದರಿಂದ ತನಗೆ ಸುಖಕರವಾಗಿ ಕಾಣಿಸ್ತಾ ಇದೆಯೋ ಅಂತಹ ಶ್ರೀ ಗುರುವಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ಈ ವಿವರಣೆ, ಈ ಶ್ಲೋಕದ ವಿವರಣೆ ಒಂದು ದಿನ ಆಗುತ್ತೆ.
ಈ ಗ್ರಂಥದಲ್ಲಿ ಇರತಕ್ಕಂಥ ಮಹತ್ವಪೂರ್ಣವಾದ ಶ್ಲೋಕಗಳಲ್ಲಿ ಇದು ಕೂಡ ಒಂದು ಅಂತ ಹೇಳ್ಕೊಂಡೋದ್ರು. ಇದರಲ್ಲಿ ಬಂದಿರತಕ್ಕಂಥ ನಂದನಂಚ ಯದಾನಂದಾತ್, ಇದರ ಅರ್ಥವ್ಯಾಪ್ತಿಯು ಅತಿಶಯವಾದಂಥದ್ದು, ಸಣ್ಣದಲ್ಲ ಇದು. ಇದು ಎಷ್ಟು ವಿವರಣೆ ಮಾಡಿದ್ರೂ ಸಾಲದು. ಗುರುಗಳ ಆನಂದ ತನ್ನಲ್ಲಿ ವ್ಯಾಪಿಸಿದ್ರಿಂದ ಈ ಜಗತ್ತಿನಲ್ಲಿ ಆನಂದ ಅಂತಕ್ಕಂಥದ್ದು ತನಗೆ ಕಾಣಿಸ್ತಾ ಇದೆಯಂತೆ. ಗುರುಗಳಲ್ಲ, ಗುರುಗಳಲ್ಲಿ ವ್ಯಾಪಿಸುವಿದೆಯೇ. ಗುರುಗಳು ಎಲ್ಲ ಕಡೆ ವ್ಯಾಪಿಸಿದ್ದಾರೆ. ಆದ್ದರಿಂದ ಶಿಷ್ಯನಿಗೆ ಕೂಡ ಕಾಣಲೇಬೇಕು ಅನ್ನೋದು ಇಲ್ಲೊಂದು ನಿಯಮವಾಯಿತು. ಅಂದರೆ ಅಂಥ ಶಿಷ್ಯನು, ಮುಂದೆ ನಾವು ಹೇಳ್ಕೊಂಡ್ವಲ್ಲ, ಅಂಥ ಕ್ಯಾಟಗರಿಯನ್ನು ಇರ್ತಕ್ಕಂಥ ಶಿಷ್ಯನಿಗೆ ಇದೆಲ್ಲ ಗೊತ್ತಾಗತ್ತೆ ಅಂತ. ಭಗವಂತನು ಈ ಸಂಸ್ಕಾರಗಳನ್ನು ನಮ್ಮಲ್ಲಿ ಅಸ್ಪಷ್ಟವಾಗಿ ಏಕೆ ನಮಗೆ ಇರಿಸಿದ್ದಾನೆ, ಗೊತ್ತಾಗುವಂಗೆ ಯಾಕೆ? ಪೂರ್ವಜನ್ಮದ ಸ್ಮೃತಿಯನ್ನು ಸ್ಪಷ್ಟವಾಗಿಯೇ ನಮಗೆ ಕೊಡಬಾರ್ದಾ ನಮಗೆ ಅಂತಕ್ಕಂಥ ಪ್ರಶ್ನೆ ನಮಗೆ ಆವಾಗ ಆಗಾಗ ಆಗಾಗ ಬರುತ್ತೆ. ಯಾತಕ್ಕೆ ಕಾರಣ ಬೇಗ ಬೇಗ ಹೇಳಬಾರ್ದಾ ಅನಿಸುತ್ತೆ ನಮಗೆ. ಆ ತಿಳ್ಕೊಂಡು ಏನು ಮಾಡ್ತೇನೆ ನಂಗೆ ಅರ್ಥ ಆಗಲ್ಲ. ಒಂದು ವೇಳೆ ತಿಳ್ಕೊಂಡ್ರೆ ಹಾಗೆ ಮಾಡದೇ ಇರುವುದು ಖಂಡಿತ ಕ್ಷೇಮ ನಮಗೆ. ಆ ಸಂಸ್ಕಾರಗಳು, ಜನ್ಮಾಂತರ ಸಂಸ್ಕಾರಗಳು ನಮಗೆ ಬರಕೂಡದು. ಆ ಬೆಳಕೇ ಆನಂದ. ಆ ಬೆಳಕು ಮತ್ತು ಆನಂದಗಳೇ ನಿನ್ನಲ್ಲಿರ್ತಕ್ಕಂತಹ ತಿಳುವಳಿಕೆಗಳು ನಿನ್ನಲ್ಲಿ ಸೌಖ್ಯವಾಗಿ ಹೊರಹೊಮ್ಮುತ್ತಾ ಇವೆವು. ಇನ್ನು ದುಃಖದ ವಿಚಾರ ನಿನ್ನಲ್ಲಿರ್ತಕ್ಕಂಥ ಮಾಯಾಚಕ್ರದ ಪ್ರಭಾವದಿಂದ ನಿನಗೆ ದುಃಖ ಉಂಟಾಗ್ತದೆ. ಈ ಒಂದು ಮಾಯಾಚಕ್ರದ ಪ್ರಭಾವದಿಂದ ದುಃಖ ಉಂಟಾಗುತ್ತದೆ. ಆದರೆ ಅದರ ಅರಿವು ನಿನಗಿರುವುದಿಲ್ಲ. ಪೂರ್ವಜನ್ಮದ ಮಾಯಾಚಕ್ರ ನಿನಗಿರುವುದಿಲ್ಲ. ಆ ಅರಿವು ಗುರುವಿನ ಅನುಗ್ರಹದಿಂದ ಮಾತ್ರ ಲಭಿಸೋದಕ್ಕೆ ಸಾಧ್ಯವಾಗ್ತಾ ಇದೆ.
श्रूयतां श्रूयतां sri guru Gita, श्रूयतां श्रूयतां सद्गुरु गीता।